Hi everyone, welcome to my channel Mamatha's Glitz. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಬೇಗ ಬೇಗ ಈ ವಿಡಿಯೋ ಮಾಡಬೇಕು, ಬೇಗ ನಿಮಗೆ ತೋರಿಸ್ಬೇಕು ಅಂತ ಎಕ್ಸೈಟ್ ಆಗಿಬಿಟ್ಟಿದ್ದೀನಿ. ಯಾಕೆ ಗೊತ್ತಾ, ನಾನು ಆನ್ಲೈನಲ್ಲಿ ಹ್ಯಾಂಡ್ ಬ್ಯಾಗ್ ಆರ್ಡ್ರ್ ಮಾಡಿದ್ದೆ, ಅದು ಬಂತು. ಬಟ್ ಒಂದು ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು, ಕಾಯ್ತಾ ಇದ್ದೆ ಮಾಡೋದಕ್ಕೆ, ಹಾಗಾಗಿ ಲೇಟ್ ಆಯಿತು. ಫಸ್ಟು ಒಂದು ಬಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಇದು ಅಮೆಜಾನಿಂದ ತೊಗೊಂಡಿದ್ದೀನಿ. ಓಪನ್ ಮಾಡಿ ತೋರಿಸ್ತೀನಿ ಇದು ಯಾವುದು ಏನು ಅಂತ. ಇಲ್ಲಿ ಇದೆ ಮೋಸ್ಟ್ಲಿ ನಿಮಗೆ ಅಮೆಜಾನಿಂದ ಇದನ್ನು ತರಿಸ್ಕೊಂಡಿರೋದು. ನೆಕ್ಸ್ಟು ಇದು ಬರೋದಕ್ಕೆ ಲೇಟ್ ಆಯಿತು, zouk ಬ್ಯಾಗು, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಲೇಟ್ ಆಯಿತು. ಎರಡು ಒಟ್ಟಿಗೆ ಮಾಡೋಣ, ಒಟ್ಟಿಗೆ ಏನು ಆಫರ್ ಇದೆ, ಎಷ್ಟರಲ್ಲಿ ಸಿಕ್ತು ನಾನು ಅಂತ ಹೇಳೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ವೇಟ್ ಮಾಡ್ತಾಯಿದ್ದೆ. ಫಸ್ಟು ನನ್ನ ಫೇವ್ರೇಟ್ ಅದನ್ನೇ ಓಪನ್ ಮಾಡೋಣ ಫಸ್ಟು. ನೋಡಿ, ಇಷ್ಟು ದೊಡ್ಡ ಪ್ಯಾಕಲ್ಲಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಓಪನ್ ಮಾಡಿಬಿಡೋಣ. ಓ, ಒಳಗೊಂದು ಕವರ್, ಅದ್ರೊಳಗೊಂದು ಕವರ್ ಇದೆ ನೋಡಿ. ಇದೊಂದು ಪ್ಲಾಸ್ಟಿಕ್ ಕವರ್ ಹಾಕಿದ್ದಾರೆ. ನೋಡಿ, ಯಾವುದಂತ ಗೊತ್ತಾಯ್ತಲ್ವಾ? ಅದಕ್ಕೂ ಒಂದು ನೋಡಿ ಈ ಥರ ಕವರ್ ಮಾಡಿದ್ದಾರೆ. ಯಾಕೆಂದರೆ ಇದು ನಾವು ಯೂಸ್ ಮಾಡಿದ ಮೇಲೆ ಇದರಲ್ಲಿ ಹಾಕಿ ಇಟ್ಟರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಮುಂಚೆ ಒಂದು ಹಳೇದು ಇತ್ತು ನನ್ನ ಹತ್ರ, ಇದೇ ಬ್ರ್ಯಾಂಡಿದೆ, ಯೂಸ್ ಮಾಡಿದ್ದೀನಿ ನೋಡಿ. ಲ್ಯಾವಿ ಬ್ರ್ಯಾಂಡ್ದು ಎಷ್ಟು ಚೆನ್ನಾಗಿದೆ ಕಲರು. ಆಮೇಲೆ ಅಮೆಜಾನ್ನಲ್ಲಿ ಆಫರ್ ನಡೀತಾ ಇದೆ, ತೊಗೊಳಂಗಿದ್ರೆ ತೊಗೊಳ್ಳಿ, ನಾನು ಲಿಂಕು ಎಲ್ಲ ಕೊಟ್ಟಿರ್ತೀನಿ. ಆಮೇಲೆ ಅಯ್ಯೋ, ಮುಂಚೆ ತಗೊಂಡಿದ್ದು ಈಗಿನ ಕಾಸ್ಟ್ ನೋಡಿಬಿಟ್ರೆ ಹೊಟ್ಟೆ ಉರಿದೋಗುತ್ತೆ ರೀ. ಅದು ಎಷ್ಟು ಅಂದರೆ ಈಗೂ MRP ಕಾಸ್ಟ್ಲಿನೇ ಇದೆ. ಆ್ಯಕ್ಚುಲಿ 4799 ಇದೆ ಇದ್ರದ್ದು MRP rate. But ಅಮೆಜಾನ್ನಲ್ಲಿ ನನಗೆ ಸಿಕ್ಕಿತ್ತು 1499ಗೇನೋ ಸಿಕ್ಕಿದ್ದು, ಅರೌಂಡ್ 1.5 ಅಷ್ಟಕ್ಕೆ ಸಿಕ್ಕಿದ್ದು. ಇದರಲ್ಲಿ ಕಲರ್ಸ್ ಆಪ್ಷನ್ ಸಹ ಇದ್ದಾವೆ, ನೀವು ಬೇಕಂದರೆ ನಿಮ್ಗೆ ಯಾವ ಕಲರ್ ಇಷ್ಟನೋ ಆ ಕಲರ್ ನೀವು ತೊಗೊಳ್ಬೋದು. ನಂಗೆ ಈ ಕಲರ್ ಇಷ್ಟ ಆಯಿತು, ಹಂಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಆಮೇಲೆ ಇದ್ರದ್ದು ಕ್ವಾಲಿಟಿ ಅಂತೂ ನಾನು ಗ್ಯಾರಂಟಿ ಕೊಡ್ತೀನಿ, ಯಾಕಂದರೆ ಇದನ್ನು ಆಲ್ರೆಡಿ ನಾನು ಬಳಸಿದ್ದೆ. ಆಮೇಲೆ ಇದು ಮ್ಯಾನುಫ್ಯಾಕ್ಚರ್ ಬಂದ್ಬಿಟ್ಟು ಮುಂಬೈ, ಅಲ್ಲಿರ್ಬೇಕಾದಾಗೆ ನಾನು ತೊಗೊಂಡಿದ್ದು, ಬ್ಲ್ಯಾಕ್ ತೊಗೊಂಡಿದ್ದೆ. ಆಮೇಲೆ ಇನ್ನೊಂದು ನನ್ನ ಕಡೆಯಿಂದ ಸಜೆಷನ್ ಏನು ಅಂತಂದರೆ, ಚಿಕ್ಕ ಮಕ್ಕಳಿದ್ದಾಗ ಬ್ರ್ಯಾಂಡೆಡ್ ಬ್ಯಾಗ್ಗಳು ತೊಗೋಬೇಡಿ. ಯಾಕಂತಂದರೆ ತೊಗೊಳ್ಳಿ, ಬೇಡ ಅಂತ ಹೇಳಲ್ಲ, ಬಟ್ ಏನಾಗುತ್ತೆ, ನಂಗೆ ಅವಾಗ ಅಷ್ಟು ಐಡಿಯಾ ಇರಲಿಲ್ಲ. ಮಕ್ಕಳು ಡೈಪರಿಂದ ಹಿಡಿದು ಅವ್ರದ್ದು ಸಿಪ್ಪರು, ಸ್ಪೂನ್ಗಳು, ಅದು ಇದು ಹಾಕಿ ಸ್ವಲ್ಪ ಬೇಗ ಹಾಳು ಮಾಡಿಕೊಂಡೆ ಅಷ್ಟೇ, ಇನ್ನೇನಿಲ್ಲ. ಅದು ತೊಗೊಳ್ಳಿ, ಬಟ್ ಇನ್ನೊಂದು ಮಕ್ಕಳಿಗೆ ಅಂತಲೇ ಬ್ಯಾಕ್ ಪ್ಯಾಕ್ದೊಂದು ಬೇರೆದು ತೊಗೊಂಡು ಅವ್ರ ಐಟಮ್ ಎಲ್ಲ ಬೇಕಾದರೆ ಅದರಲ್ಲಿಟ್ಟು ನೀವು ಇದನ್ನು ಬೇಕಾದರೆ ತೊಗೊಳ್ಬೋದು, ಬೇಡ ಅಂತ ಹೇಳಲ್ಲ.
ನನ್ನ ಅನುಭವ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಬಟ್ ಜಿಪ್ ಕ್ವಾಲಿಟಿ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ರೀ. ಆಮೇಲೆ ಇದು ಮೀಡಿಯಮ್ ಸೈಜು, ನಾನು ಮೀಡಿಯಮ್ ಸೈಜೇ ತೊಗೊಂಡಿದ್ದೀನಿ. ಇದರಲ್ಲಿ ಸೈಜ್ ಸಹ ಮೆನ್ಷನ್ ಮಾಡಿರ್ತಾರೆ, ಸ್ಮಾಲು, ಮೀಡಿಯಮ್ಮು, XL ಅಂತ. ಅದು ನಿಮಗೆ ಯಾವುದು ಕಂಫರ್ಟ್ ಅದನ್ನು ನೋಡಿ ತೊಗೊಳ್ಳಿ. ಇದೆ ಒಳಗಡೆ ಈ ಥರ ಪೇಪರ್ ಇಟ್ಟಿರ್ತಾರೆ. ಆಮೇಲೆ ಇದು ಒಳಗಡೆ ಇದು ಸಹ ನಿಮಗೆ ಇರುತ್ತೆ, ಬೇಕಂದರೆ ಅಟ್ಯಾಚ್ ಮಾಡೋದು ಸಹ ತುಂಬ ಈಸಿ, ಏನಿಲ್ಲ. ಈ ಥರ ಇದನ್ನು ಈಗ ಓಪನ್ ಮಾಡಿಬಿಟ್ಟು ಇಲ್ಲಿ ಸೈಡಲ್ಲಿ ಇಲ್ಲಿ ನೋಡಿ ಈಗ ಕೊಟ್ಟಿರ್ತಾರೆ. ಬೇಕಂದರೆ ಈಗ ಲಾಕು ಈ ಥರ ನಾವು ಹಾಕ್ಕೊಳ್ಬೋದು, ಅದು ಬೇಕಂದರೆ ಹಾಕ್ಕೋಬೋದು. ಆಮೇಲೆ ಇದ್ರ ಒಳಗಡೆ ಅಷ್ಟೇ ನೋಡಿ, ಕ್ಲಾತು ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಬಂತು ತುಂಬ ಚೆನ್ನಾಗಿರುತ್ತೆ ಕ್ಲಾತದು. ಆಮೇಲೆ ಎಷ್ಟು ಜಿಪ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಫೋನ್ಗೆ ಅಂತೆ ಈ ಕಡೆ ಒಂದು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಒಳಗಡೆ ಒಂದು ಸಪ್ರೇಟ್ ಜಿಪ್ ಇದೆ, ಇಲ್ಲಿ ಒಳಗಡೆ ನೋಡಿ, ಇಲ್ಲಿ ಒಳಗಡೆ ಇದೊಂದು ಜಿಪ್ ಇದೆ. ಆಮೇಲೆ ಇನ್ನೂ ಒಂದು ಒಳಗಡೆ ಜಿಪ್ ಇದೆ, ಇಲ್ಲಿ ಈ ಕಡೆಯಿಂದ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಏನಾದರೂ ಕಾಯಿನ್ಸ್ ಆ ಥರ ಬೇಕಾದರೆ ಅಥವಾ ಮೊಬೈಲ್ ಫೋನು ಏನು ಬೇಕಾದರೂ ಈ ಥರ ಇಟ್ಕೊಳ್ಬೋದು. ಆಲ್ಮೋಸ್ಟ್ ಒಂದು ಲ್ಯಾಪ್ಟಾಪ್ ಸಹ ನೀವು ಆಫೀಸ್ಗೆ ಹೋಗೋರಾಗಿದ್ದರೆ ಲ್ಯಾಪ್ಟಾಪ್ ಸಹ ಇಟ್ಕೋಬೋದು. ಆಮೇಲೆ ಇದರಲ್ಲಿ ತುಂಬ ಐಟಮ್ಸ್ ಇಡ್ಬೋದು ನೋಡಿ. ಸ್ಪೇಸ್ ನೋಡಿ ಎಷ್ಟು ದೊಡ್ಡದಾಗಿದೆ, ಚೆನ್ನಾಗಿದೆ. ಏನು ಬೇಕಾದರೂ ನೀವು ಇಟ್ಕೊಳ್ಬೋದು ನೋಡಿ. ಈ ಥರ ಪರ್ಸು, ನಿಮ್ಮ ಮೇಕಪ್ ಐಟಮ್ಸು ಎಲ್ಲನೂ ಚೆನ್ನಾಗಿ ಹೋಗುತ್ತೆ. ಎಷ್ಟಾದರೂ ನೀವು ಇಡ್ಬೋದು, ಏನೂ ತೊಂದರೆ ಇಲ್ಲ ನೋಡಿ. ಈ ಥರದ್ದು ಚಿಕ್ಕ ಪುಟ್ಟ ನಿಮಗೆ ಕ್ಯಾರಿ ಮಾಡ್ತೀವಲ್ವ, ಅದು ಇದು ಅಂದ್ಕೊಂಡು ನಾವು ವಾಟ್ರ್ ಬಾಟಲ್ಲು ಎಲ್ಲ ಇಟ್ಕೋಬೋದು. ತುಂಬ ಸ್ಪೇಸ್ ಇದೆ ನೋಡಿ. ಎಲ್ಲ ಅದೇ ಎಲ್ಲ ಮೇಕಪ್ ಐಟಮು ಒಂದು ಪೌಚಲ್ಲಿ ಬೇಕಾದರೂ ಹಾಕಿಟ್ಕೋಬೋದು. ಅಥವಾ ಅರ್ಜೆಂಟಿಗೆ ಎಲ್ಲೇ ಎಲ್ಲೋ ಒನ್ ಡೇಗೆ ಹೋಗ್ತೀವಿ ಅಂದರೆ ಹಾಗೇ ಈ ಥರ ಇಟ್ಕೊಂಡು ಸಹ ಹೋಗ್ಬೋದು ನೋಡಿ. ಇನ್ನೂ ಎಷ್ಟು ಸ್ಪೇಸ್ ಇದೆ, ನಾನು ಇಷ್ಟೆಲ್ಲ ಹಾಕಿದ್ದೀನಿ, ನೀವು ನೋಡ್ತಿರ್ಬೋದು ನೋಡಿ, ಇಷ್ಟೆಲ್ಲ ಹಾಕಿದ್ದೀನಿ, ಆದರೂ ಇಷ್ಟೊಂದು ಸ್ಪೇಸ್ ಇದೆ. ಆ ಸೈಡ್ ಸಹ ನಿಮಗೆ ಒಂದು ಜಿಪ್ ಕೊಟ್ಟಿದ್ದಾರೆ. ತಕ್ಷಣಕ್ಕೆ ನಿಮ್ಮ ಫೋನ್ ಸಹ ಹೋಗುತ್ತೆ ನೋಡಿ, ಎಷ್ಟು ದೊಡ್ಡದಾಗಿದೆ ಫೋನು ಹೋಗುತ್ತೆ. ಕೆಲವೊಂದಿಷ್ಟು ಏನಾದರೂ ಕಾಯಿನ್ಸ್ ಥರದ್ದು ಅರ್ಜೆಂಟಿಗೆ ಚೇಂಜ್ ಕೊಡೋದಕ್ಕೆ ಅಂತಂದರೆ ಇಲ್ಲಿ ಸಹ ನೀವು ಇಟ್ಕೊಳ್ಬೋದು ನೋಡಿ. ಜಿಪ್ ಎಷ್ಟು ಸ್ಮೂತಾಗಿದೆ, ಎಲ್ಲೂ ಸ್ಟಕ್ ಆಗಲ್ಲ ನಿಮಗೆ. ಎಲ್ಲ ಜಿಪ್ಗಳು ಹಾಗೆ ಇರ್ತವೆ. ನಾನು ಹೇಳಿದ್ನಲ್ವ, ನಾನು ಬಳಸಿದ್ದೀನಿ, ಹಾಗಾಗಿ ಮತ್ತೆ ತೊಗೊಳ್ಳೋಣ ಅಂತಂದು ಈಗ ಆಮೇಲೆ ಅಮೆಜಾನ್ನಲ್ಲಿ ನಾನು ನೋಡಿದೆ, ಆಫರ್ ಇದೆ, ತೊಗೊಳ್ಳಿ ಬೇಕಾದರೆ, ಚೆನ್ನಾಗಿದೆ. ಕಲರ್ಸೂ ಇದೆ ನಿಮಗೆ ಬೇಕಂದರೆ. ಇಲ್ಲಿದೆ ನೋಡಿ ಅವ್ರದ್ದು ಲ್ಯಾವಿ ಬ್ರ್ಯಾಂಡ್ ಅಂತಂದು ಇಲ್ಲಿ ಹಾಕಿರ್ತಾರೆ. ತುಂಬ ಚೆನ್ನಾಗಿದೆ, ಅದೆಲ್ಲ ಮಾಡ್ಬೋದು. ನೆಕ್ಸ್ಟ್ ಬ್ಯಾಗ್ ನೋಡೋಣ ಯಾವುದು ಅಂತ ನೋಡಿ. ನೆಕ್ಸ್ಟದು zouk ಬ್ಯಾಗು, ನಿಮಗೆ ಗೊತ್ತೇ ಇರುತ್ತೆ. ಈಗಂತೂ ಇದು buy one get one offer ನಡೀತಾ ಇದೆ, ತೊಗೊಳೋರು ತೊಗೊಳ್ಳಿ. ಇದು ಸಹ ಚೆನ್ನಾಗಿರುತ್ತೆ. ಇದನ್ನು ಮ್ಯಾನುಫ್ಯಾಕ್ಚರು ಮುಂಬೈಯಲ್ಲೇ ಆಗೋದು. ಈ ಬ್ರ್ಯಾಂಡು ಚೆನ್ನಾಗಿದೆ, ಬಟ್ ನಾನು ಈ ಬ್ರ್ಯಾಂಡ್ ಯೂಸ್ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಇದನ್ನು ನಾನು ಯೂಸ್ ಮಾಡ್ತಾ ಇರೋದು. ಕ್ವಾಲಿಟಿ ಅಂತೂ ಮೊದಲಿಂದ ಗೊತ್ತಿತ್ತು, ಬಟ್ ನಮಗೇನೋ ಯಾವಾಗಲೂ ಅದು ಇಷ್ಟ ಆಗ್ತಾಯಿತ್ತು ಲ್ಯಾವಿದು. ನಾನು ಹಂಗಾಗಿ ಅದು ಬಳಸಿದ್ನಲ್ವ, ತುಂಬ ದಿನ ಬಾಳಿಕೆ ಬಂತು. ತುಂಬ ಎಷ್ಟು ರಫ್ ಆ್ಯಂಡ್ ಟಫ್ ಯೂಸ್ ಮಾಡಿದ್ದೀನಿ ಅಂತಂದರೆ, Buy 1 Get 1 ಅಂದಲ್ವ ನಾನು. ಆಮೇಲೆ ಇದು ಅವರೇ ಏನು ಫಿಕ್ಸ್ ಮಾಡಿರಲ್ಲ, ನಾವು ಬೇಕಾದರೆ ನಮ್ಗೆ ಯಾವ್ದು ಬೇಕೋ ಅದು ಕಾರ್ಟಿಗೆ ನಾವು ಹಾಕ್ಕೊಂಡು ಎರಡು ನಾವು ಮ್ಯಾಚ್ ಮಾಡ್ಕೊಳ್ಬೋದು, ಆ ಥರ ಇದೆ. ಫಸ್ಟ್ ಒನ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೀನಿ ನಾನು, ಯಾಕಂದರೆ ಬ್ಲ್ಯಾಕು ಎಲ್ಲದಕ್ಕೂ ಅದು ಕಾಮನ್ ಸೂಟ್ ಆಗುತ್ತೆ ಅಂತಂದ್ಬಿಟ್ಟು ನಾನು ಬ್ಲ್ಯಾಕ್ ಒಂದು ಇದು ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ, ಇದು ಸಹ ಅಷ್ಟೇ, ಮೇಲ್ಗಡೆ ಈ ಥರ ಇದೆಯಲ್ವ, ಇದನ್ನು ತೆಗೆದುಬಿಟ್ಟು ಬೇಕಾದರೆ ನೀವು ಅದನ್ನು ಅಷ್ಟೇ ಜಸ್ಟ್ ಈ ಥರ ಹ್ಯಾಂಗ್ ಮಾಡೋಕ್ಕೆ ಕೊಟ್ಟಿರ್ತಾರೆ. ನಿಮಗೆ ಅದು ಬೇಡ, ಬರೀ ಇದಷ್ಟೇ ಬೇಕು ಅನ್ನೋದಾದರೆ ಇಷ್ಟು ಸಹ ನೀವು ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಅದನ್ನು ತೊಗೊಂಡು ಇಲ್ಲಿ ಮುಂದೆ ಅದನ್ನು ಬಿಟ್ಟು ಹಿಂಗೆ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ನೋಡೋಣ, ಇದು ಸ್ವಲ್ಪ ಚಿಕ್ಕದು, ಬಟ್ ಚಿಕ್ಕಂದ್ರೂ ಒಳಗಡೆ ಚೆನ್ನಾಗಿ ಸ್ಪೇಸ್ ಇದೆ. ನಾವೊಂದು ಈ ಥರ ಏರ್ದೇನೋ ಬ್ಯಾಗ್ ಹಾಕಿದ್ದಾರೆ, ಅಂದರೆ ದಪ್ಪ ಕಾಣಿಸೋದಕ್ಕೆ ಅಂತ. ನೋಡಿ ಇಷ್ಟು ಸ್ಪೇಸ್ ಇದೆ, ತುಂಬ ಚಿಕ್ಕದಂತೇನಿಲ್ಲ. ನೀವು ಚಿಕ್ಕದೊಂದು ವಾಟರ್ ಬಾಟಲು, ಆಮೇಲೆ ಫೋನು, ಚಿಕ್ಕದೊಂದು ಪರ್ಸ್ ಆ ಥರ ಎಲ್ಲ ಇಟ್ಕೊಳ್ಬೋದು. ಒಳಗಡೆ ಈ ಥರ ಇನ್ನೊಂದು, ಬಟ್ ಇದು ಒಳಗಡೆ ಏನೂ ಜಿಪ್ಪಿಲ್ಲ, ಬಟ್ ಹಿಂದ್ಗಡೆ ಒಂದಿದೆ ಎಕ್ಸ್ಟ್ರಾ. ಮತ್ತೆ ಒಂದು ನೋಡಿ ಈ ಥರದೊಂದು ಜಿಪ್ಪು ಇಲ್ಲಿ ಸಹ ಇದೆ. ಇಲ್ಲಿ ಸಹ ಅಷ್ಟೇ ಫೋನ್ ಹೋಗುತ್ತೆ, ಚೆನ್ನಾಗೇ ಇದೆ, ದೊಡ್ಡದಾಗೇ ಇದೆ. ಇದು ಸಹ ಅಷ್ಟೇ ಜಿಪ್ಪು ಚೆನ್ನಾಗಿದೆ, ಆಮೇಲೆ ಕ್ವಾಲಿಟಿ ಚೆನ್ನಾಗಿದೆ, ಇದನ್ನು ತುಂಬ ಚೆನ್ನಾಗಿದೆ. ನಾನು ಹೇಳಿದ್ನಲ್ವ, ಇದೇನು ನಾನು ಯೂಸ್ ಮಾಡಿಲ್ಲ, ಬಟ್ ಚೆನ್ನಾಗಿದೆ. ಕೇಳಿದ್ದೆ, ಬಟ್ ಇದನ್ನು ತೊಗೊಂಡಿರಲಿಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಸ್ಟಿಚ್ ಆಗಿರ್ಬೋದು ಎಲ್ಲ ಕಡೆ ಅಷ್ಟು ನೀಟಾಗಿದೆ ಇದು ಸಹ ಅಷ್ಟೇ. ನೆಕ್ಸ್ಟ್ ಇನ್ನೊಂದು ಬ್ಯಾಗ್ ನೋಡ್ತೀನಿ. ಇದರಲ್ಲೇ ಒಂದು ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀನಿ ನಾನು ಈ ಥರ. ಬಟ್ ಇದು ನಿಮಗೆ ಬ್ಲ್ಯಾಕ್ ಥರ ಕಾಣ್ಬೋದು, ಬ್ಲ್ಯಾಕ್ ಅಲ್ಲ, ಒಂಥರ ನೇವಿ ಬ್ಲೂ ಇದೆ ಇದು. ಇದು ಸ್ವಲ್ಪ ಸ್ಪೇಸ್ ಚೆನ್ನಾಗೇ ಇದೆ. ಇಲ್ಲಿ ನೋಡಿ ಒಳಗಡೆ ಈ ಥರ ಎಲ್ಲ ಇದೆ. ಆಮೇಲೆ ಇಲ್ಲೂ ಅಷ್ಟೇ, ಈ ಕಡೆ ಒಂದು ಕಡೆ ಫೋನ್ ಇಟ್ಕೊಳ್ಳೋದಕ್ಕೆ, ಈ ಕಡೆ ಒಂದು ಚಿಕ್ಕದು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಇನ್ನೊಂದು ಜಿಪ್ ಇದೆ ಒಳಗಡೆ, ತೋರಿಸ್ತೀನಿ ಬನ್ನಿ. ನೋಡಿ ಈ ಥರ ಒಳಗೆ ಇನ್ನೊಂದು ಜಿಪ್ ಇದೆ. ಆಮೇಲೆ ಇನ್ನೂ ಒಂದು ಇದೆ, ಸೈಡಲ್ಲೂ ಸಹ ಒಂದು ಜಿಪ್ ಇದೆ ನಿಮಗೆ ನೋಡ್ತಿರ್ಬೋದು. ನೋಡಿ ಇಲ್ಲಿ ಒಂದು ಜಿಪ್ ಇದೆ. ಇದು ಚೆನ್ನಾಗೇ ಇದೆ ಒಳಗಡೆ. ಇದು ಸಹ ಅಷ್ಟೇ, ಒಳಗಡೆ ಹಾಕಿರೋ ಕ್ಲಾತನ್ನು ಅಷ್ಟೇ ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಆಮೇಲೆ ಜಿಪ್ಪು ಅಷ್ಟೇ, ಇದೂ ಸ್ಮೂತಾಗೇ ಇದೆ. ನೋಡಿ ಎಷ್ಟು ಸ್ಮೂತಾಗಿ ಮೂವ್ ಆಗುತ್ತೆ, ಎಲ್ಲಿ ಸ್ಟಕ್ ಆಗಲ್ಲ. ಇದ್ರದ್ದು ಅಷ್ಟೇ ಕ್ವಾಲಿಟಿ, ಆಮೇಲೆ ಸ್ಟಿಚ್ ಆಗಲಿ ಎಲ್ಲ ಕಡೆ ನೀಟಾಗಿದೆ, ಎಲ್ಲೂ ನಿಮಗೆ ಇದನ್ಸಲ್ಲ. ಇದು ಸ್ವಲ್ಪ ಉದ್ದ ಬರುತ್ತೆ, ನಿಮ್ಗೆ ಬೇಕಂದರೆ ಶಾರ್ಟು ಮಾಡ್ಬೋದು. ಇಲ್ಲಿ ನೋಡಿ ಅಡ್ಜಸ್ಟ್ ಮಾಡೋದಕ್ಕೂ ಇರುತ್ತೆ. ಇದರಲ್ಲೂ ಅಷ್ಟೇ ಸುಮಾರು ಐಟಮು ಹಿಡಿತವೆ, ವಾಟರ್ ಬಾಟ್ಲಿಂದ ನಿಮ್ಮ ಮೇಕಪ್ ಸೆಟ್ಟು ಎಲ್ಲನೂ ಇಟ್ಕೊಳ್ಬೋದು, ಅಷ್ಟು ಚೆನ್ನಾಗಿದೆ. ಇದು ಸಹ ಅಷ್ಟೇ ನನಗೂ ಇಷ್ಟ ಆಯಿತು. ಬಟ್ ಇದು ಬ್ರ್ಯಾಂಡ್ದು ನಾನು ಫಸ್ಟ್ ಟೈಮು ಆಮೇಲೆ ಇದು ಏನಾಯಿತು ಗೊತ್ತಾ, ನಾನು ಇದು ಅಮೆಜಾನ್ ಆಗಲಿ ಫ್ಲಿಪ್ಕಾರ್ಟಲ್ಲಿ ತೊಗೊಳ್ಳಿಲ್ಲ, ಇವ್ರದ್ದೇ ಸೈಟಲ್ಲಿ ನಾನು ಆರ್ಡ್ರ್ ಮಾಡಿದ್ದೆ. zouk ಅವ್ರದ್ದೇ ಸೈಟಲ್ಲಿ ಹೋಗಿ ನಾನು ಅಲ್ಲಿ ಆರ್ಡ್ರ್ ಮಾಡಿದ್ದೆ. ಬಟ್ ಬರೋದಕ್ಕೆ ತುಂಬ ಟೈಮ್ ತೊಗೊಳ್ತು, ಒಂದು 15 ಡೇಸ್ ಆಯಿತೇನೋ ನಾನು ಆರ್ಡ್ರ್ ಮಾಡಿ. ಇವತ್ತು ಬಂದಿದೆ ನೋಡಿ. ಇದಕ್ಕೋಸ್ಕರ ಅದನ್ನು ವೇಟಿಂಗು. ಅದು ತುಂಬ ದಿನ ಆಯಿತು ಬಂದುಬಿಡುತ್ತೆ ಅದು. ಆರ್ಡ್ರ್ ಮಾಡಿ ಒಂದು 3 ಡೇಸ್ ಒಳಗಡೆನೆ ಬಂತು ಲ್ಯಾವಿದು. ಬಟ್ ಇದು ತುಂಬ ಟೈಮ್ ತೊಗೊಂಡ್ಬಿಡ್ತು. ಆಮೇಲೆ ಅನಿಸ್ತು ನನಗೆ, ಓ ಅಮೆಜಾನಲ್ಲೋ ಫ್ಲಿಪ್ಕಾರ್ಟಲ್ಲೋ ಆರ್ಡ್ರ್ ಮಾಡಬೇಕಾಗಿತ್ತು ಅಂತ ಅನಿಸ್ತು. ಬಟ್ ಓಕೆ, ಫೈನಲಿ ಬಂತು. ಚೆನ್ನಾಗಿದೆ, ಇದೂ ಕ್ವಾಲಿಟಿ ಚೆನ್ನಾಗಿದೆ. ನಾನು ಹೆಂಗಿರುತ್ತೋ ಏನೋ ಅಂದ್ಕೊಂಡೆ. ಈಗೆಲ್ಲ ತುಂಬ. ಬಟ್ ಯಾಕೆ ನಾನು ಅಮೆಜಾನ್ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಲಿಲ್ಲ ಗೊತ್ತಾ? ನಾನು ಸರ್ಚ್ ಮಾಡುವಾಗ Buy 1 Get 1 ಅದರಲ್ಲಿ ಆಫರ್ ಅಂದರೆ ಇರಲಿಲ್ಲ. ಒಂದು 30% ಆಫು ಆ ಥರ ಸಮಥಿಂಗ್ ಇತ್ತು. ಆಮೇಲೆ ಆಫೀಸ್ ಬ್ಯಾಗ್ಗಳಿಗೆ ಜಾಸ್ತಿ ಇತ್ತು. ಬಟ್ ಅದು ತುಂಬ ದೊಡ್ಡದಾಗಿರುತ್ತೆ, ನಂಗೆ ಅದು ಇಷ್ಟ ಆಗಲ್ಲ. ಹಂಗಾಗಿ ಅವ್ರ ಸೈಟಲ್ಲಿ ಹೋಗಿ ನೋಡೋಣ ಇದೇನಂತಂದರೆ ಅಲ್ಲಿತ್ತು. ಹಂಗಾಗಿ ನಾನು ಅಲ್ಲಿ ಆರ್ಡ್ರ್ ಮಾಡಿದೆ. ಹಂಗೆ ಸ್ವಲ್ಪ ಲೇಟ್ ಆಯಿತು. ಬಟ್ ಲೇಟ್ ಆದ್ರೂ ಚೆನ್ನಾಗೇ ಇದೆ, ತೊಂದರೆ ಇಲ್ಲ. ನೋಡಿ, ಈ ವಿಡಿಯೋದಲ್ಲಿ ನಾನು 3 ಬ್ಯಾಗ್ದು ರಿವ್ಯೂ ಕೊಟ್ಟಿದ್ದೀನಿ. ಒಂದಕ್ಕಿಂತ ಒಂದು ಚೆನ್ನಾಗೇ ಇದ್ದಾವೆ. ನಿಮ್ಗೆ ಕಲರ್ಸ್ ಆಪ್ಷನು ಇದ್ದಾವೆ. ಇದು ನಾನು ಲ್ಯಾವಿದೇನು ಹೇಳಿದ್ನಲ್ವ, ಇದರಲ್ಲಿ ಅಷ್ಟು ಕಲರ್ ಇಲ್ಲ. ಒಂದು ರೆಡ್ ಇದೆ, ಬ್ಲ್ಯಾಕ್ ಇದೆ, ಇನ್ನೊಂದು ಪೀಚ್ ಏನೋ ಇದೆ. ಆಮೇಲೆ ನಾನು ಕೊಟ್ಟಿರ್ತೀನಿ, ಅಷ್ಟಾಗಿ ನೆನಪಿಲ್ಲ, ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತೀನಿ ಬೇಕಾದರೆ. ಇದರಲ್ಲಿ ನಿಮ್ಗೆ ಬೇಕಿದ್ದ ಕಲರ್ ಆರ್ಡ್ರ್ ಮಾಡ್ಕೊಳ್ಳಿ. ಆಮೇಲೆ ಇದೆರಡರಲ್ಲೂ ಅಷ್ಟೇ, ಈ zouk ಬ್ಯಾಗಲ್ಲಂತೂ ಅಯ್ಯೋ ಇದೇನು ಗೊತ್ತಾ, ನಾನು <coughs> ಸಾರಿ ಎರಡು ಕಾಂಬಿನೇಷನ್ ಮಾಡೋಕ್ಕೆ 1 ವೀಕ್ ತೊಗೊಂಡಿದ್ದೀನಿ. ಅಷ್ಟೊಂದು ವೆರೈಟಿ, ಅಷ್ಟೊಂದು ಕಲರ್ಸು, ಅಯ್ಯೋ ತಲೆ ಕೆಟ್ಟೋಯ್ತು. ಫೈನಲಿ ಇವೆರಡು ನಾನು ಅಂದರೆ ಇದು Buy 1 Get 1 ಇದೆಯಲ್ವ, ಹಂಗಾಗಿ ಇದು 1599ಗೆ ಎರಡು Buy 1 Get 1 ಅಂತ ಈ ಥರ ಇದೆ. ನಿಮ್ಗೆ ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು, ನೀವು ಒಂದು ವಾರ ಗ್ಯಾರಂಟಿ ತಲೆ ಕೆಡಿಸ್ಕೋತೀರಾ ನೋಡಿ ಬೇಕಾದರೆ. ಇವು 3 ಬ್ಯಾಗಲ್ಲಿ ನಿಮ್ಗೆ ಯಾವುದು ಇಷ್ಟ ಆಯಿತು ಅಂತ ನನ್ನ ಕಮೆಂಟಲ್ಲಿ ತಿಳಿಸಿ. ನಾನಂತೂ ಅದಂತೂ ಯೂಸ್ ಮಾಡಿದ್ದೀನಲ್ವ, ನಾನು ಗ್ಯಾರಂಟಿ ಕೊಡ್ತೀನಿ, ಚೆನ್ನಾಗೇ ಇದೆ. ಇದ್ರದ್ದು ಕ್ವಾಲಿಟಿ ಅಷ್ಟೇ ತುಂಬ ಚೆನ್ನಾಗಿದೆ. ಝೂಕ್ದು ನಾನು ಯಾವತ್ತೂ ಬಳಸಿರಲಿಲ್ಲ, ಫಸ್ಟ್ ಟೈಮ್ ತೊಗೊಂಡಿರೋದು, ತುಂಬ ಚೆನ್ನಾಗಿದೆ. ಬೇಕಂದರೆ ನೀವು ಪರ್ಚೇಸ್ ಮಾಡಿ, ಎಲ್ಲ ಲಿಂಕು ಕೊಟ್ಟಿರ್ತೀನಿ. ಆಮೇಲೆ ವಿಡಿಯೋ ಎಲ್ಲ ಪೂರ್ತಿ ನೋಡಿ ಆದಮೇಲೆ ಕಮೆಂಟಲ್ಲಿ ತಿಳಿಸಿ ನಿಮ್ಗೆ ಯಾವ ಬ್ಯಾಗು ಇಷ್ಟ ಆಯಿತು, ಯಾವ ಕಲರ್ ಇಷ್ಟ ಆಯಿತು, ಆಮೇಲೆ ಈ ನಾನು ಸೆಲೆಕ್ಟ್ ಮಾಡಿದ ಕಲರ್ ಸಹ ಚೆನ್ನಾಗಿದೆಯಾ ಇಲ್ವಾ ಅಂತ ಪ್ಲೀಸ್ ತಿಳಿಸಿ. ಆಮೇಲೆ ಒಂದಿಷ್ಟು ವ್ಯೂವರ್ಸ್ ನೋಡಿ ವಿಡಿಯೋ ಮಾಡಿ ಅಂತಂದು ಕಮೆಂಟಲ್ಲಿ ಕೇಳಿದ್ದಾರೆ, ಮಾಡ್ತಾ ಇದ್ದೀನಿ. ಯಾಕಂದರೆ ಮುಂಚೆ ಯಾವ ಶೂಟ್ ಮಾಡಿರ್ತೀವೋ ಅದನ್ನು ಎಡಿಟ್ ಮಾಡಿ ಹಾಕ್ತಾ ಇರುತ್ತೆ. ಮತ್ತು ಕೇಳಿದಾಗ ಮಾಡಿ ಹಾಕೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಬೇಜಾರು ಮಾಡ್ಕೋಬೇಡಿ. ಖಂಡಿತ ನಾನು ಮಾಡ್ತೀನಿ, ನೀವು ಕೇಳಿದ ವಿಡಿಯೋ ಗ್ಯಾರಂಟಿಯಾಗಿ ಮಾಡೇ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಒಂದು ಯೂಸ್ಫುಲ್ ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.